ಆತ್ಮೀಯ ವಿದ್ಯಾರ್ಥಿಗಳೇ, ಶ್ರೀ ವಿಜಯನಗರ ಕೃಷ್ಣದೇವರಾಯ ವಿಶ್ವವಿದ್ಯಾಲಯ ಬಳ್ಳಾರಿ ಅಡಿಯಲ್ಲಿ ಬರುವ ಬಿ ಎಸ್ ಸಿ ಪ್ರಥಮ ಸೆಮಿಸ್ಟರ್ ಬೇಸಿಕ್ ಕನ್ನಡ ಪಠ್ಯವಾದ ಆಯ್ದ ಸಣ್ಣ ಕಥೆಗಳು ಸಂಗ್ರಹದಲ್ಲಿ ಇವತ್ತಿನ ತರಗತಿಯಲ್ಲಿ ನಾವು ಸುನಂದ ಪ್ರಕಾಶ್ ಕಡಿಮೆ ಅವರು ಬರೆದಂಥ ಸರಸ್ವತಿಯ ಫೇಸ್ಬುಕ್ ಪ್ರಸಂಗದ ಒಂಬತ್ತನೇ ಅವಧಿಯಲ್ಲಿ ಸತ್ಯ ಹರಿಶ್ಚಂದ್ರನ ಬಗ್ಗೆ ತಿಳಿದುಕೊಳ್ಳೋಣ. ಸರಸ್ವತಿಯ ಫೇಸ್ಬುಕ್ ಪ್ರಸಂಗ ಸುನಂದ ಪ್ರಕಾಶ್ ಕಡಿಮೆ ಯವರು ಬರೆದ ಸರಸ್ವತಿಯ ಫೇಸ್ಬುಕ್ ಪ್ರಸಂಗದಲ್ಲಿ ಸತ್ಯ ಹರಿಶ್ಚಂದ್ರನ ಬಗ್ಗೆ ತಿಳಿದುಕೊಳ್ಳೋಣ. ಪುನರ್ಮನನ. ಈ ಹಿಂದಿನ ಅವಧಿಯಲ್ಲಿ ನಾವು ಫೇಸ್ಬುಕ್ ಕ್ವೀನ್ ಸರಸ್ವತಿಯ ಎದುರಿಸಿದ ವಿವಿಧ ಪ್ರಸಂಗಗಳನ್ನು ತಿಳಿದುಕೊಂಡಿರುತ್ತೇವೆ. ಮುಂದುವರೆದಂತೆ ಇಂದಿನ ಅವಧಿಯಲ್ಲಿ ನಾವು ಸತ್ಯ ಹರಿಶ್ಚಂದ್ರನ ಬಗ್ಗೆ ತಿಳಿದುಕೊಳ್ಳೋಣ. ಈ ಒಂಬತ್ತನೇ ಅವಧಿಯ ಕಲಿಕೆಯ ಉದ್ದೇಶಗಳು: ಅನಾಮಿಕ ವ್ಯಕ್ತಿಗಳ ಮೂಲಕ ಮೋಸ ವಂಚನೆ ಆಗುವ ಬಗೆಗೆ ತಿಳುವಳಿಕೆ ಮೂಡಿಸುವುದು, ಸಾಮಾಜಿಕ ಸಂಪರ್ಕ ಮಾಧ್ಯಮಗಳ ಅತಿಯಾದ ಬಳಕೆಯಿಂದ ಸಮಾಜ ಮತ್ತು ಕುಟುಂಬಗಳ ಮೇಲೆ ಬೀರುವ ದುಷ್ಪರಿಣಾಮಗಳ ಬಗೆಗೆ ಅರಿವು ಮೂಡಿಸುವುದು. ಕಲಿಕೆಯ ಫಲಿತಗಳು. ಈ ಒಂಬತ್ತನೇ ಅವಧಿಯ ಅವಧಿಯಿಂದ ನಾವು ತಿಳಿದುಕೊಳ್ಳುವ ಅಂಶಗಳು ಯಾವಂದರೆ, ಸಾಮಾಜಿಕ ಮಾಧ್ಯಮಗಳ ಮಾಧ್ಯಮಗಳ ಮೂಲಕ ಪರಿಚಿತವಾಗುವ ಅನಾಮಿಕ ವ್ಯಕ್ತಿಗಳಿಂದ ಮೋಸ ವಂಚನೆ ಆಗುವ ಬಗೆಗೆ ತಿಳಿದುಕೊಳ್ಳುವಿರಿ. ಸಾಮಾಜಿಕ ಸಂಪರ್ಕ ಮಾಧ್ಯಮಗಳ ಅತಿಯಾದ ಬಳಕೆಯಿಂದ ಸಮಾಜ ಮತ್ತು ಕುಟುಂಬಗಳ ಮೇಲೆ ಬೀರುವ ದುಷ್ಪರಿಣಾಮಗಳ ಬಗ್ಗೆ ಅರಿತುಕೊಳ್ಳುವಿರಿ. ಜ್ಞಾನದ ಕಣಜ. ಸರಸ್ವತಿಯ ಫೇಸ್ಬುಕ್ ಪ್ರಸಂಗದಲ್ಲಿ ಸರಸ್ವತಿಗೆ ಈ ಫೇಸ್ಬುಕ್ ಎಂಬುದು ಒಂದು ಜ್ಞಾನದ ಕಣಜವಾಗಿತ್ತು. ಇದು ಗಂಡ ಶಂಕರನ ತಿಳುವಳಿಕೆಗೂ ಬಂದಿತ್ತು. ಇಲ್ಲೇ ಸರಸ್ವತಿಯು ಸುಮಾರು ಮೂವತ್ತೆಂಟರಿಂದ ನಲವತ್ತು ವರ್ಷದ ವಯಸ್ಸಿನ ಒಬ್ಬ ಮಹಿಳೆ, ಒಬ್ಬ ಗೃಹಿಣಿ. ಗಂಡ ಶಂಕರನು ಬ್ಯಾಂಕ್ನಲ್ಲಿ ಉದ್ಯೋಗಿಯಾಗಿರುವಂಥವನು. ಇಲ್ಲಿ ಸರಸ್ವತಿಯು ತನ್ನ ಬಿಡುವಿನ ವೇಳೆಯಲ್ಲಿ ಈ ಫೇಸ್ಬುಕ್ ಎಂಬ ಒಂದು ಸಾಮಾಜಿಕ ಸಂಪರ್ಕ ಮಾಧ್ಯಮದ ಮೂಲಕ ಹಲವಾರು ವಿಚಾರಗಳನ್ನು ತಿಳ್ಕೊತಾಳ. ಅದರ ಮೂಲಕ ಆಕೆಯ ಜ್ಞಾನವೂ ಸಹಿತ ಏನಾಗುತ್ತೆ, ವಿಸ್ತಾರವಾಗುತ್ತೆ. ಯಾವ ರೀತಿ ಅಂದರೆ, ಮೊದಲಿಗೆ ಸರಸ್ವತಿಯು ಪತ್ರಿಕೆಗಳನ್ನು ಅಷ್ಟಾಗಿ ಓದುವ ಹವ್ಯಾಸವಿದ್ದಿದ್ದಿಲ್ಲ. ಅಲ್ಲದೆ ಟಿ ವಿಯಲ್ಲಿ ಕೇವಲ ಏನು ನೋಡ್ತಾ ಇದ್ಲಂದ್ರೆ ಧಾರಾವಾಹಿಗಳು, ಜಾಹೀರಾತುಗಳನ್ನಷ್ಟೇ ನೋಡುವ ಹವ್ಯಾಸವಿರುವ ಸರಸ್ವತಿಗೆ ಅದೇ ಟಿ ವಿಯಲ್ಲಿ ವಾರ್ತೆಗಳು ಪ್ರಾರಂಭವಾದ ತಕ್ಷಣ ಅದನ್ನು ಸ್ವಿಚ್ ಆಫ್ ಮಾಡಿ ಇಡುವಂಥ ಹವ್ಯಾಸ ಇತ್ತಕಿಗೆ. ಯಾವಾಗ ಸರಸ್ವತಿ ಈ ಫೇಸ್ಬುಕ್ ಎಂಬ ಸಾಮಾಜಿಕ ಸಂಪರ್ಕ ಮಾಧ್ಯಮ ಸೇರ್ಕೊತಾಳೋ ಆವಾಗ ಅವಳ ಒಂದು ಜ್ಞಾನ ಏನಾಗಕ್ಕುಂತು, ವಿಕಾಸ ಆಗಕ್ಕುಂತು, ಬುದ್ಧಿ ವಿಕಾಸ ಆಗಕ್ಕುಂತು. ಈ ವಿಚಾರವು ಗಂಡನಿಗೆ ಹೌದು, ಸರಸ್ವತಿಯ ಒಂದು ಜ್ಞಾನ ವಿಕಾಸವಾಗತೊಡಗಿದ್ದು ಈ ಒಂದು ಫೇಸ್ಬುಕ್ನಿಂದ ಎನ್ನುವ ಒಂದು ತಿಳಿವು ಬಂತು. ಈ ಸರಸ್ವತಿಯು ಫೇಸ್ಬುಕ್ನಲ್ಲಿ ಹಲವಾರು ವಿಚಾರಧಾರೆ ವ್ಯಕ್ತಿಗಳು ಅಂದರೆ ಕವಿಗಳು, ಸಾಹಿತಿಗಳು, ಸಿನಿಮಾದವರು, ಈ ರೀತಿ ಹಲವಾರು ಮಿತ್ರ ಬಳಗದವರು ಇದ್ದರು. ಅವರ ಸ್ಫೂರ್ತಿಯಿಂದ ಈಕೆ ಏನು ಮಾಡಕ್ಕುಂತಲು ಸಣ್ಣ ಸಣ್ಣ ಕವನಗಳನ್ನು ರಚನೆಯನ್ನು ಮಾಡತೊಡಗಿದಳು. ಅಲ್ಲಲ್ಲಿ ನಡೆದಂಥ ಹನಿಗೋಷ್ಠಿಗಳಿಗೂ ಈಕೆಗೆ ಕರೆ ಬರ ಬರತೊಡಗಿತು. ಅಲ್ಲಿಯೂ ಸಹಿತ ಈಕೆ ಭೇಟಿ ನೀಡಲಾರಂಭಿಸಿದಳು. ಒಂದು ಸಲ ಚುಟುಕು ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು ಈಕೆಗೆ, ನೀನು ಚುಟುಕು ಸಾಹಿತ್ಯ ಬರಿಬೇಕು, ದಿನಕರ ದೇಸಾಯಿಯವರ ಸಾಹಿತ್ಯ ಓದಬೇಕು, ದುಂಡಿರಾಜವರ ಸಾಹಿತ್ಯ ಓದಬೇಕು ಅಂತ ಹೇಳಿದರು. ಅದಕ್ಕಾಗಿ ಆಕೆ ಹಲವಾರು ಕವಿಗಳ ಮನೆಗೆ ಭೇಟಿ ನೀಡಲಾರಂಭಿಸಿದಳು. ಅದರಲ್ಲಿ ಒಬ್ಬ ಹಿರಿಯ ಕವಿಗಳು, ನೀನು ಹನಿಗವನಗಳನ್ನು ಬರೆಯುವ ಬದಲಿ ಕವಿತೆ ಬರಿಬೇಕು, ಕತೆ ಬರಿಬೇಕು ಅಂತಂದು ಹೇಳಿದ್ದಕ್ಕೆ, ಮೊದಲು ಮಿನಿಗವನದಲ್ಲಿ ಚಾಂಪಿಯನ್ ಆಗ್ತೀನಿ, ನಂತರ ದೊಡ್ಡ ಕವಿತೆಗಳನ್ನು ಬರಿತೀನಿ ಅಂತಂದು ಉತ್ತರವನ್ನು ನೀಡ್ತಾಳ. ಅಲ್ಲದೆ ಈ ಹುಬ್ಬಳ್ಳಿ ಕಲ್ಚರಲ್ ಒಂದು ಗ್ರೂಪು, ಇಲ್ಲಿ ಈ ಒಂದು ಗ್ರೂಪಿನಲ್ಲಿ ಇಡೀ ಹುಬ್ಬಳ್ಳಿ ತಾಲೂಕಿನಲ್ಲಿ ನೋಡುವಂಥ ಸ್ಥಳಗಳ ಯಾವುವು, ಆ ಸ್ಥಳನಾಮಗಳ ಪ್ರಸಿದ್ಧಿ ಏನು, ಆ ಎಲ್ಲ ವಿವರಗಳ ಜೊತೆ ಫೋಟೋ ಈ ಫೇಸ್ಬುಕ್ನಲ್ಲಿ ದೊರೀತಾ ಇತ್ತು. ಈ ವಿಚಾರವನ್ನು ಗಂಡ ಶಂಕರನಿಗೆ ಹೇಳ್ತಾ ಇದ್ಲು. ಇದರಿಂದ ಶಂಕರನಿಗೂ ಪ್ರತಿ ಭಾನುವಾರದ ದಿನದಂದು ಅಂಥ ಸ್ಥಳಗಳಿಗೆ ಕರೆದೊಯ್ಯಲು ಅನುಕೂಲವಾಗಿತ್ತು. ಶಂಕರನಿಗೂ ಅನಿಸತೊಡಗಿತು, ಈ ಸರಸ್ವತಿಯ ಬುದ್ಧಿ ಮತ್ತು ಮನಸ್ಸು ವಿಕಾಸಗೊಳ್ಳಲು ಆರಂಭಿಸಿದ್ದೇ ಈ ಹುಬ್ಬಳ್ಳಿ ಮಂದಿ ಎಂಬ ಗ್ರೂಪಿನ ಸದಸ್ಯೆಯಾದ ನಂತರ ಅನ್ನೋದು ಸಹಿತ ಗಂಡ ಶಂಕರನಿಗೂ ಮನವರಿಕೆ ಆಯಿತು. ಯಾಕಂದರೆ ಹುಬ್ಬಳ್ಳಿ ಮಂದಿ ತಂಡದಲ್ಲಿ ಹಲವಾರು ವಿಚಾರಧಾರೆಯ ವ್ಯಕ್ತಿಗಳು, ಆಮೇಲೆ ಗುಂಪುಗಳು ಇದ್ದಿದ್ದರಿಂದ ಇದು ಸಹಿತ ಸರಸ್ವತಿಗೆ ದಕ್ಕಲಿ ಅನ್ನೋದು ಸಹಿತ ಗಂಡನ ಶಂಕರನಿಗೆ ಮನವರಿಕೆಯಾಗಿತ್ತು. ಈ ಹುಬ್ಬಳ್ಳಿ ಮಂದಿ ಗ್ರೂಪು ಇಲ್ಲಿ ಹಲವಾರು ವಿಚಾರಧಾರ ವಿಚಾರಧಾರೆಯ ವ್ಯಕ್ತಿಗಳು ಇದ್ದುದರಿಂದ ಹಲವಾರು ವಿಚಾರಗಳು ಸರಸ್ವತಿಗೆ ತಿಳಿಯಲು ಆರಂಭಿಸಿದವು.
ಸತ್ಯ ಹರಿಶ್ಚಂದ್ರನ್ ಎಂಬ ಅನಾಮಿಕ ಸತ್ಯ ಹರಿಶ್ಚಂದ್ರ ಎಂಬ ಅನಾಮಿಕ ವ್ಯಕ್ತಿಯು ಹುಬ್ಬಳ್ಳಿಯ ರಸ್ತೆಗಳ ಕುರಿತು ವಿನೋದಪೂರ್ಣ ಫೋಟೋಗಳನ್ನು ಆತ ಏನು ಮಾಡ್ತಾ ಇದ್ದ, ಅಪ್ಡೇಟ್ ಮಾಡ್ತಾ ಇದ್ದ, ಅಪ್ಲೋಡ್ ಮಾಡ್ತಾ ಇದ್ದ. ಹುಬ್ಬಳ್ಳಿಯ ಬಹು ಮುಖ್ಯ ರಸ್ತೆಯಾದ ಕೊಪ್ಪಿಕರ್ ರಸ್ತೆಯ ಮಧ್ಯೆ ದೊಡ್ಡ ದೊಡ್ಡ ಹೊಂಡಗಳು ನಿರ್ಮಾಣವಾಗಿದ್ದವು. ಮಳೆಗಾಲದಲ್ಲಿ ನೀರು ತುಂಬಿಕೊಂಡು ಹಳ್ಳಗಳು ನಿರ್ಮಾಣವಾದ ವಾದದ್ದನ್ನು ವ್ಯಂಗ್ಯವಾಗಿ ತೋರಿಸುವಂತೆ ಆತ ಏನು ಮಾಡ್ತಾನ, ಪತ್ರಿಕೆಯಲ್ಲಿ ಬಂದ ಫೋಟೋ ಜೊತೆಗೆ ಈಜುಡುಗೆ ತೊಟ್ಟ ವ್ಯಕ್ತಿಗಳಿಬ್ಬರು ಆ ಇನ್ನೇನು ಒಂದು ರಸ್ತೆಗಳ ಮಧ್ಯದಲ್ಲಿರುವಂಥ ಹೊಂಡಗಳಿಗೆ ಸ್ವಿಮ್ಮಿಂಗ್ ಪೂಲಿನಲ್ಲಿ ಹಾರುವಂತೆ ನಿಂತ ಫೋಟೋಗಳನ್ನು ಸತ್ಯ ಹರಿಶ್ಚಂದ್ರ ಹುಬ್ಬಳ್ಳಿ ಮಂದಿ ಗ್ರೂಪ್ನಲ್ಲಿ ಹಾಕಿರುತ್ತಾನೆ. ಇದರ ಜೊತೆಗೆ ಇನ್ನೊಂದು ರಸ್ತೆಗೆ ಗಾಯವಾಗಿದೆ, ಅದನ್ನು ಛತ್ರ ಶಸ್ತ್ರಚಿಕಿತ್ಸೆ ಮಾಡುವಂತೆ ವೈದ್ಯರ ಸಮವಸ್ತ್ರದಲ್ಲಿರುವ ವೈದ್ಯರು ಹತಾರಗಳನ್ನು ಹಿಡಿದು ನಿಂತಿರುವಂಥ ಫೋಟೋಗಳನ್ನು ಹಾಕಿದ್ದನು. ಅದನ್ನು ನೋಡಿ ಸತ್ ಸರಸ್ವತಿ ಬಿದ್ದು ಬಿದ್ದು ನಕ್ಕಿದ್ದಳು. ಈ ವಿಚಾರವನ್ನು ಗಂಡ ಶಂಕರಿಗೂ ತಿಳಿಸಿದ್ದಳು. ಗಂಡ ಶಂಕರ್, ಇವು ಫೋಟೋಗಳು ಪತ್ರಿಕೆಯಲ್ಲಿ ಬಂದಿದ್ದು, ರಸ್ತೆಗಳು ಮತ್ತು ಹೊಂಡಗಳಾಗಿದ್ದು, ಇದಕ್ಕೆ ಸತ್ಯ ಹರಿಶ್ಚಂದ್ರನು ವ್ಯಂಗ್ಯವಾಗಿ ತೋರಿಸುವಂತೆ ಈ ರೀತಿ ಫೋಟೋಗಳನ್ನು ಎಡಿಟ್ ಮಾಡಿ ಹಾಕಿದ್ದಾನೆ ಈ ಗ್ರೂಪಿನಲ್ಲಿ ಅಂತಂದು ಹೇಳ್ತಾನ. ಈ ಫೋಟೋಗಳು ಹುಬ್ಬಳ್ಳಿ ಮಂದಿ ಗ್ರೂಪಿನಲ್ಲಿ ಹರಿದಾಡಿದ್ದೇ ತಡ ಆ ಆ ರಸ್ತೆಗಳು ಸಂಬಂಧಿಸಿದ ಅಧಿಕಾರಿಗಳಿಂದ ರಿಪೇರಿಯಾಗಿದ್ದವು. ಇದು ತಿಳಿದ ಸರಸ್ವತಿಯು ಸಮಾಜದಲ್ಲಿರುವ ಅಥವಾ ನಮ್ಮಲ್ಲಿರುವ ನಮ್ಮ ಸಮಸ್ಯೆಗಳನ್ನು ಈ ರೀತಿಯೂ ಸಹಿತ ನಾವು ಪರಿಹಾರ ಮಾಡ್ಕೋಬಹುದು ಅನ್ನೋ ವಿಚಾರ ಈ ಸರಸ್ವತಿಗೆ ಮನವರಿಕೆ ಆಯಿತು. ಚುನಾವಣಾ ಸಂದರ್ಭದಲ್ಲಿ ಒಂದು ಪಕ್ಷದ ಮುಖಂಡ ಏನು ಮಾಡ್ತಾನಂದ್ರೆ ಪತ್ರಿಕೆ ಮುಖ್ಯ ಒಬ್ಬ ಪತ್ರಿಕಾ ವರದಿಗಾರನಿಗೆ ರೇಮಂಡ್ ಪ್ಯಾಂಟು, ಶರ್ಟು ಮತ್ತು ಎಚ್ ಎಂ ಟಿ ವಾಚುಗಳನ್ನು ಕಾಣಿಕೆಯಾಗಿ ಕೊಡಲು ಕಳಿಸಿರುತ್ತಾನೆ. ಆ ಪತ್ರಿಕಾ ವರದಿಗಾರ ಅದನ್ನು ಫೋಟೋ ತೆಗೆದು ಲಂಚವೆಂದು ಅದನ್ನು ತಿರಸ್ಕರಿಸಿ ವಾಪಸ್ ಕಳಿಸಿರ್ತಾನೆ. ಜೊತೆಗೆ ಆ ಫೋಟೋ ಸಮೇತವಾಗಿ ತನ್ನ ಪತ್ರಿಕೆಯಲ್ಲಿ ವಿವರವಾಗಿ ವರದಿ ಮಾಡಿರುತ್ತಾನೆ. ಆ ವರದಿ ವಿಚಾರಗಳನ್ನು ಈ ಸತ್ಯ ಹರಿಶ್ಚಂದ್ರನು ಫೋಟೋ ಸಮೇತ ಫೇಸ್ಬುಕ್ಕಿಗೆ ಏನು ಮಾಡ್ತಾನ, ಅಪ್ಲೋಡ್ ಮಾಡ್ತಾನ. ಆ ಹುಬ್ಬಳ್ಳಿ ಮಂದಿ ಗ್ರೂಪಿನಲ್ಲಿ ಈ ಫೋಟೋ ಹರಿದಾಡಿದ್ದೇ ತಡ ಆ ಹುಬ್ಬಳ್ಳಿಯ ಅದೊಂದು ರಾಜಕೀಯ ಸಂಚಲನಕ್ಕೆ ಕಾರಣ ಆಯಿತು. ಮುಂದೆ ಹುಬ್ಬಳ್ಳಿಯ ರಾಜಕೀಯ ಮುಖಂಡರು ಭ್ರಷ್ಟಾಚಾರಕ್ಕೆ ಮುಂದಾಗಲು ಭಯಪಟ್ಟುಕೊಳ್ಳುವ ಪರಿಸ್ಥಿತಿ ಏನಾಗುತ್ತಾ ನಿರ್ಮಾಣವಾಗಿತ್ತು. ಈ ಪ್ರಕರಣ ಸರಸ್ವತಿಗೆ ನಾವು ಫೇಸ್ಬುಕ್ ಮೂಲಕ ಅಂದರೆ ಸಾಮಾಜಿಕ ಮಾಧ್ಯಮಗಳ ಮೂಲಕ ಹೀಗೂ ನಾವು ನಮ್ಮ ಸುತ್ತಮುತ್ತಲಿನ ಸಾಮಾಜಿಕ ಸಮಸ್ಯೆಗಳನ್ನು ಹೀಗೂ ವಿರೋಧಿಸಬಹುದು ಎಂಬ ಅಂಶ ಆಕೆಗೆ ಏನಾಯಿತು, ಮನವರಿಕೆ ಆಯಿತು.
ಸ್ತ್ರೀ ಅಸ್ತಿತ್ವದ ಸಣ್ಣ ಕ್ರಾಂತಿ. ಒಂದು ದಿನ ಸರಸ್ವತಿಯು ಒಂದು ಬೆಳಗಿನ ಸುಂದರ ಜಾವದಲ್ಲಿ ತನ್ನ ಫೇಸ್ಬುಕ್ ಲಾಗಿನ್ ಆದಾಗ ಒಬ್ಬ ಒಂದು ಕಾಲೇಜು ವಿದ್ಯಾರ್ಥಿನಿ ಈ ರೀತಿ ಅಪ್ಡೇಟ್ ಮಾಡಿರ್ತಾಳೆ. ಏನಂತಂದ್ರೆ, ಹ್ಯಾಪಿ ಟು ಬ್ಲೀಡ್ ಎಂಬ ಒಂದು ಧ್ಯೇಯ ವಾಕ್ಯ ಅಲ್ಲಿ ನುಸುಳುತ್ತಿತ್ತು. ಮುಟ್ಟಾದ ಹೆಂಗಸೊಬ್ಬಳು ತಮಿಳುನಾಡಿನಲ್ಲಿ ದೇವಸ್ಥಾನ ಪ್ರವೇಶ ಮಾಡಿದ್ದಾಳೆಂದು ಅವಳನ್ನು ಹೊಡೆದು ಸಾಯಿಸಿದ ವಿವರಗಳ ಜೊತೆ ಅದನ್ನು ಅಪ್ಡೇಟ್ ಮಾಡಿದ ವಿದ್ಯಾರ್ಥಿ ಏನಂತ ಪ್ರಶ್ನೆ ಮಾಡಿರ್ತಾಳ, ಏನೀಗ ಮುಟ್ಟಾಗುತ್ತೇವೆ ಅಂತ ಪ್ರಶ್ನೆ ಮಾಡಿರ್ತಾಳ. ಇದು ಸರಸ್ವತಿಗೆ ಮೊದಲು ಮುಜುಗರವೆನಿಸಿದರೂ ಕ್ರಮೇಣ ಹೌದಲ್ಲ, ನೈಸರ್ಗಿಕ ಕ್ರಿಯೆಯಾದ ಮುಟ್ಟಿನ ವಿಷಯವನ್ನು ನಾವು ಹೇಳಲು ನಾವೇಕೆ ಅಂಜಬೇಕು ಅಂಜಬೇಕು ಎಂಬ ಮನಸ್ಥಿತಿ ರೂಪುಗೊಳ್ಳುತ್ತಾ. ಇದಕ್ಕೆ ತನ್ನ ಪ್ರತಿಕ್ರಿಯೆ ಪ್ರತಿಕ್ರಿಯೆ ಬರೆಯುತ್ತಾ ಸತ್ಯ ಹರಿಶ್ಚಂದ್ರ, ಸನಾತಿಗಳು ಅನಗತ್ಯ ಬಬ್ಬೇಡುವ ಈ ನೆಲದಲ್ಲಿ ಇದು ಸ್ತ್ರೀ ಅಸ್ತಿತ್ವದ ಕುರಿತಾದ ಒಂದು ಸಣ್ಣ ಕ್ರಾಂತಿ ಅಂತಂದು ಬರ್ತಿರ್ತಾನ. ಹೀಗೆ ಸರಸ್ವತಿಗೆ ಈ ಫೇಸ್ಬುಕ್ ಎಂಬ ತಾಣವು ನೂರಾರು ಬಣ್ಣಗಳ ಕಣ್ಣು ನೀಡುವ ಶುದ್ಧ ಕನ್ನಡಕವೆನಿಸಿತ್ತು. ಇಲ್ಲಿ ಸರಸ್ವತಿ ಈ ಫೇಸ್ಬುಕ್ ಮೂಲಕ ಈ ನಮ್ಮ ವೈಯಕ್ತಿಕ ಆಗಿರ್ಬೋದು, ಸಮಾಜದಲ್ಲಿರುವ ಸಮಸ್ಯೆಗಳನ್ನು ಯಾವ ರೀತಿ ಪ್ರಶ್ನೆ ಮಾಡಬಹುದು ಅನ್ನೋ ಒಂದು ಮನೋಸ್ಥಿತಿಯು ಮನಸ್ಥಿತಿಯು ಸಹಿತ ಇಲ್ಲಿ ರೂಪುಗೊಳ್ಳುತ್ತಾ. ಅಂದ್ರೆ ಸಾಮಾಜಿಕ ಸಮಸ್ಯೆಗಳನ್ನು ನಾವು ಯಾವ ರೀತಿ ಹೊರಹಾಕ್ಬೋದು, ವಿರೋಧಿಸಬಹುದು, ಅವುಗಳನ್ನು ಮಹಿಳೆಗೆ ಒಂದು ದೇವಸ್ಥಾನದಲ್ಲಿ ಪ್ರವೇಶ ಇರಲಾರ್ದನ್ನು ಯಾವ ರೀತಿ ವಿರೋಧಿಸಬಹುದು ಅನ್ನೋದನ್ನು ಸಹಿತ ಇಂಥ ವಿಚಾರಗಳು ಹಲವಾರು ವಿಚಾರಕ್ಕೆ ತಿಳಿತವು. ಕೇವಲ ನಾಲ್ಕು ಕೋಣೆ ಮಧ್ಯದಲ್ಲಿದ್ದ ಸರಸ್ವತಿಗೆ ಈಗ ನಿಜವಾಗ್ಲೂ ಒಂದು ಹೊಸ ಜಗತ್ತಿನ ಹೊಸ ಲೋಕ ತೆರೆದುಕೊಂಡಿತ್ತು. ಸಮಾಜದಲ್ಲಿರುವ ಸಮಸ್ಯೆಗಳನ್ನು ನಾವು ಈ ರೀತಿ ವಿರೋಧಿಸಬಹುದು, ನಮ್ಮನ್ನು ನಾವು ಏನು ಮಾಡ್ಬೋದು, ಬಲಶ ಏನು ಬಲಶ ಬಲಶಾಲಿಗಳನ್ನಾಗಿ ನಾವು ಮಾಡ್ಕೋಬಹುದು ಅನ್ನೋ ಒಂದು ಮನೋಭಾವನೆ ಉಂಟಾಗಿತ್ತು. ಸರಸ್ವತಿಯ ಸಂಸಾರ. ಸರಸ್ವತಿಯು ಮೂಲತಃ ಹಾವೇರಿ ಜಿಲ್ಲೆಯ ಒಂದು ಪುಟ್ಟ ಹಳ್ಳಿ ಈ ಅಂಬೆಹಳ್ಳಿಯಲ್ಲಿ ಹುಟ್ಟಿ ಬೆಳೆದು ಪಿ ಯು ಸಿ ತನಕ ಓದ್ಕೊಂಡಿರ್ತಾಳೆ. ಮುಂದೆ ಓದಲು ಬಸ್ಸಿನ ಅನುಕೂಲತೆ ಇಲ್ಲದೆ ಅಲ್ಲಿಗೆ ತನ್ನ ಓದನ್ನು ಮುಗಿಸಿರ್ತಾಳ. ಮಾರನೇ ವರ್ಷ ಅಂದ್ರೆ ತನ್ನ ಹತ್ತೊಂಬತ್ತನೇ ವಯಸ್ಸಿನಲ್ಲೇ ಸಿಂಡಿಕೇಟ್ ಬ್ಯಾಂಕ್ನಲ್ಲಿ ಕೆಲಸ ಮಾಡುವ ಶಂಕರನನ್ನು ಮದುವೆಯಾಗಿರುತ್ತಾಳೆ. ಶಂಕರನ ಸರಸ್ವತಿಯ ಸಂಸಾರ ಶುರುವಾದಾಗ ಅತ್ತೆ ರೇಣುಕಮ್ಮ ಕೆಲಸದಲ್ಲಿ ಟೀಕೆ ಮಾಡತೊಡಗುತ್ತಾಳ. ನಿನ್ಗೆ ಬ್ಯಾಳೆ ಹಸು ಮಾಡೋಕೆ ಬರಲ್ಲ, ನಿನಗೆ ಮುಸುರಿ ಸ್ವಚ್ಛಂಗೆ ಬಳಿಯಕ್ಕೆ ಬರಲ್ಲ, ನಿಂಗೆ ಅಡುಗೆ ಮಾಡೋಕೆ ಬರಲ್ಲ, ನಿಂಗೆ ಹಿಟ್ಟು ನಾದಕ್ಕೆ ಬರಲ್ಲ, ಈ ರೀತಿ ಕಿಟಕಿಟಿ ತೆಗೆಯುತ್ತಾ ತನ್ನ ಮಗನಿಗೆ ಏನು ಹೇಳ್ತಾಳ, ನೀನೇ ಶನಿವಾರ ರವಿವಾರ ಬಂದುಬಿಡಪ್ಪ, ನಿನ್ನ ಹೆಂಡ್ತಿಗೆಲ್ಲ ಅಡುಗೆ ಮಾಡೋಕೆ ಕಲಿಸ್ತೇನೆ ಅಂತಂದು ಹೇಳಿ ಇಲ್ಲೇ ಸರಸ್ವತಿ ಅನ್ನ ಉಳಿಸ್ಕೊಂಡ್ಬಿಡ್ತಾಳೆ. ಈಗ ಸರಸ್ವತಿ ಅತ್ತೆ ಮನೆಯಲ್ಲೇ ಉಳ್ಕೊಂಡ್ಬಿಡ್ತಾಳ. ಒಂದು ಸಲ ದೀಪಾವಳಿ ಹಬ್ಬಕ್ಕೆಂತ ಹೋದ ಸರಸ್ವತಿ ವಾಪಸ್ ಗಂಡ ನೆಲೆಸಿರುವ ಹುಬ್ಬಳ್ಳಿಯ ಪುಟ್ಟ ಅಪಾರ್ಟ್ಮೆಂಟಿಗೆ ಬಂದು ನೆಲೆಸ್ತಾಳ. ಸುಮಾರು ಹೀಗೆ ಹತ್ತು ಹದಿನೈದು ವರ್ಷ ಗಂಡ ಹೆಂಡತಿ ಗಂಡ ಹೆಂಡತಿ ಗಂಡ ಹೆಂಡತಿ ಅನ್ನೋ ಥರ ಇಬ್ಬರೇ ಸಂಸಾರ ಮಾಡತೊಡಗ್ತಾರ. ಬ್ಯಾಂಕ್ನವರು ತಮ್ಮ ಸ್ಟಾಫ್ನವರಿಗೆ ಏನು ಮಾಡ್ತಾರೆ, ಉಚಿತವಾದ ಕಂಪ್ಯೂಟರ್ ತರಬೇತಿ ನೀಡಲು ಆರಂಭಿಸ್ತಾರ. ಅಲ್ಲಿ ಮೊದಲ ವಿದ್ಯಾರ್ಥಿನಿಯಾಗಿ ಸರಸ್ವತಿ ಅಲ್ಲಿ ಏನು ಮಾಡ್ತಾಳೆ, ಪ್ರವೇಶವನ್ನು ಪಡಿತಾಳ. ಆ ಬ್ಯಾಂಕಿನವರು ಆ ಕಂಪ್ಯೂಟರ್ ಆನ್ ಮತ್ತು ಆಫ್ ಮಾಡಲು, ಜೊತೆಗೆ ಮೇಲ್ ಓಪನ್ ಮಾಡಲು, ಮತ್ತು ಮೇಲ್ ಕಳಿಸಲು, ಆಮೇಲೆ ನೆಟ್ ಪೂಜ ಪುಟ ತೆಗೆದು ವಿಷಯ ವಿಷಯ ಸಂಗ್ರಹಿಸಲು, ಈ ರೀತಿ ಹಲವಾರು ವಿಚಾರಗಳನ್ನು ತಿಳಿಸ್ಕೊಡ್ತಾರೆ. ಆಮೇಲೆ ಆ ಬ್ಯಾಂಕಿನವರೇ ಸ್ಟಾಫಿನವರಿಗೆ ಅರ್ಧ ದರದಲ್ಲಿ ಒಂದೊಂದು ಕಂಪ್ಯೂಟ್ರನ್ನು ಕೊಡ್ತಾರೆ. ಆ ತರಬೇತಿಯಲ್ಲಿ ಹೇಳಿದಂತೆ ಇಲ್ಲಿ ಸರಸ್ವತಿ ಎಲ್ಲ ಕಂಪ್ಯೂಟರನ್ನು ಏನು ಕಲಿತಾ ಹೋಗ್ತಾಳ ತನ್ನ ತಿಳುವಳಿಕೆಯಲ್ಲಿ. ಈ ರೀತಿ ತಿಳ್ಕೊಂಡಂತ ಆಕಿ ಬ್ಯಾಂಕಿನವರೇ ಒಂದು ನೆಟ್ವರ್ಕ್, ಒಂದು ಗ್ರೂಪನ್ನು ಕ್ರಿಯೇಟ್ ಮಾಡ್ತಾರೆ ಬ್ಯಾಂಕಿನವರಿಗಾಗಿ. ಅಲ್ಲಿ ಈಕಿ ಸೇರ್ತಾಳ. ಮೊದಲ ಸೇರಿ ಕೊನೆಗೆ ಎಲ್ಲೆಲ್ಲಿ ಮದುವೆ ಮುಂಜಿ ಅಂತ ಹೋಗ್ತಾಳೋ ಅಲ್ಲೆಲ್ಲ ನೀವು ಫೇಸ್ಬುಕ್ನಾಗ ಅದೀರಿ, ನೀವು ಫೇಸ್ಬುಕ್ನಾಗ ಅದೀರಿ ಅಂತ ಕೇಳಿ ಅವ್ರು ಹೇಳಿದ ಹೆಸರುಗಳನ್ನು ನೆನಪಿಟ್ಕೊಂಡು ಅವರಿಗೆ ಫ್ರೆಂಡ್ ಫ್ರೆಂಡ್ ರಿಕ್ವೆಸ್ಟ್ ಕಳಿಸಿ ಅವರ ಸ್ನೇಹ ತನ್ನ ಸ್ನೇಹ ಬಳಗವನ್ನು ಹೆಚ್ಚುಕೊಂತ ಹೋಗ್ತಾಳ. ಈ ರೀತಿ ಹೆಚ್ಚಿ ಹೆಚ್ಚಿಸಿಕೊಂಡಂಥ ಸರಸ್ವತಿ ಹಲವಾರು ವಿಚಾರಗಳನ್ನು ಈ ಫೇಸ್ಬುಕ್ ಮೂಲಕ ಆಕೆ ಕಲಿತಾಳ. ಅಲ್ಲಿ ಹಲವಾರು ವ್ಯಕ್ತಿಗಳು ತಮ್ಮ ತಮ್ಮ ಒಂದು ವಿಚಾರಗಳನ್ನು ವ್ಯಕ್ತಪಡಿಸ್ತಾ ಇರ್ತಾರೆ. ಅದರಲ್ಲಿ ಒಬ್ಬರು ರಮ್ಯಾ ಅನ್ನೋ ಹುಡುಗಿನೂ ಸಹಿತ ಹಲವಾರು ಹೆಲ್ತ್ ಟಿಪ್ಸನ್ನು ಇರ್ತಾವೆ. ಅವುಗಳನ್ನು ಸಹಿತ ಸರಸ್ವತಿಯು ಆ ಹೆಲ್ತ್ ಟಿಪ್ಸನ್ನು ಅನುಸರಿಸಿ ಅವುಗಳಿಗೆ ಅವು ಅವಳಿಗೆ thanks ಸಹಿತ ಕಳಿಸಿರ್ತಾಳ. ಬುದ್ಧಿಯನ್ನು ಸ್ನೇಹಸ್ತ ಚಾಚಿದ ಸರಸ್ವತಿ. ಬುದ್ಧಿಯನ್ನು ಒಂದಿಷ್ಟು ಬೆಳೆಸಲು ಸಾಮರ್ಥ್ಯವಿಲ್ಲದೆ ಬರೀ ದೇವರು ದೇವಸ್ಥಾನಗಳ ಚಿತ್ರ ಹಾಕುತ್ತಾ ಕೂಡುವ ಸ್ನೇಹಿತರಿಗಿಂತ ಆಕೆಗೆ ಯಾರಿಷ್ಟವಾಗತೊಡಗಿದ್ರಂದ್ರೆ ವಿಭಿನ್ನವಾಗಿ ವಿಚಾರ ಮಾಡುವ ಈ ಸತ್ಯ ಹರಿಶ್ಚಂದ್ರ ಆಕೆಗೆ ಇಷ್ಟವಾಗಿ ತೊಡಗ್ತಾನ. ಅಯ್ಯಪ್ಪ ಮಂದಿರದಲ್ಲಿ ಮಹಿಳೆಯರಿಗೆ ಏಕೆ ಪ್ರವೇಶ ನಿಷೇಧಿಸಲಾಗಿದೆ ಎಂದು ಚರ್ಚೆ ಮಾಡುವ ಸತ್ಯ ಹರಿಶ್ಚಂದ್ರ ಆಕೆಗೆ ಏನಾಗಕುಂತ ಇಷ್ಟವಾಗತೊಡಗಿದ. ಗಾಂಧಿ ಜಯಂತಿ ದಿನ ಮೂರೇ ಮೂರು ಗೆರೆಗಳಲ್ಲಿ ಗಾಂಧಿ ಚಿತ್ರವನ್ನು ಈ ಸತ್ಯ ಹರಿಶ್ಚಂದ್ರ ಪಡಿ ಬಿಡಿಸ್ತಾನ. ಅದರಿಂದ ಸ್ಫೂರ್ತಿಗೊಂಡಂಥ ಸರಸ್ವತಿಯು ಸಹಿತ ತಾನು ಬಾಲ್ಯದಲ್ಲಿ ಕಲಿತಂಥ ಕಸೂತಿ ಕಲೆಯನ್ನು ಮತ್ತೊಮ್ಮೆ ಆಹ್ವಾನಿಸಿಕೊಂಡು ಈ ಟ ತನ್ನ ಟೈಮ್ ಲೈನಲ್ಲಿ ಹೊಸ ಹೊಸ ಆ ಕಲೆ ಕುರಿತು ಮಾಹಿತಿ ಹಾಕಿ ತೊಡಗ್ತಾಳ. ಅದರ ಬಗ್ಗೆ ವಿಚಾರವನ್ನು ವ್ಯಕ್ತಪಡಿಸ್ತಾಳ. ಇದನ್ನು ಕಲಿತಂಥ ಆಯಶಾ ಎಂಬ ವಿದ್ಯಾರ್ಥಿ ಕಸೂತಿ ಕಲೆ ಕಲಿತು ಅದರ ಕ್ರೆಡಿಟ್ ಎಲ್ಲ ಸರಸ್ವತಿಯವರಿಗೆ ಅಂತಂದು ಕ್ರೆಡಿಟ್ ಹಾಕಿರ್ತಾಳ. ಇದರಿಂದ ಎಲ್ಲಿಲ್ಲದ ಖುಷಿ ಸರಸ್ವತಿಗೆ ಆಗತೊಡಗುತ್ತಾ. ಈ ರೀತಿ ಸರಸ್ವತಿಗೆ ಈ ಫೇಸ್ಬುಕ್ ಎನ್ನುವುದು ಹೊಸ ಹೊಸ ವಿಚಾರಗಳನ್ನು ತಿಳ್ಕೊಳ್ಳಿಕ್ಕೆ, ಹಂಚ್ಕೊಳ್ಳಿಕ್ಕೆ ಒಂದು ವೇದಿಕೆಯಾಗಿ ಏನಾಗುತ್ತಾ ನಿರ್ಮಾಣವಾಗುತ್ತಾ. ಒಂದು ದಿನ ಈ ಸತ್ಯ ಹರಿಶ್ಚಂದ್ರ ಒಬ್ಬ ವ್ಯಕ್ತಿ ತನ್ನ ಮತ್ತು ಇತರರ ಏನು ಅಭಿಪ್ರಾಯಗಳಿಗೆಲ್ಲ ವಿರೋಧ ಏನು ವಿಭಿನ್ನವಾಗಿ ಏನು ಮಾಡ್ತಿರ್ತಾನೆ, ಕಮೆಂಟ್ ಕೊಡ್ತಾ ಇರ್ತಾನ, ಈ ಕೊಡ್ತಾ ಇರ್ತಾನ. ಶಕುಂತಲಾ ಪೈ ಅನ್ನೋ ಒಬ್ಬ ಸ್ನೇಹಿತರು ಏನು ಮಾಡಿರ್ತಾರೆ, ಊಟವಾದ ನಂತರ ಅರ್ಧ ಗಂಟೆ ಬಿಟ್ಟು ನೀರು ಕುಡಿದರೆ, ಒಂದು ಲೋಟ ಬೆಚ್ಚಗಿನ ನೀರು ಕುಡಿದರೆ ಜೀರ್ಣಶಕ್ತಿ ಹೆಚ್ಚುತ್ತದೆ ಎಂಬ ಒಂದು ಅಪ್ಡೇಟಿಗೆ ಸರಸ್ವತಿ ಹಲವಾರು ಕಮೆಂಟ್ಗಳು, ಲೈಕ್ಗಳು ಬಂದಿರ್ತವೆ. ಸರಸ್ವತಿಯೂ ಸಹಿತ ಏನಂತ ಹಾಕ್ತಾ ಆ ಒಂದು ಲ ಇದು ಪೋಸ್ಟಿಗೆ ಏನಂತ ಹಾಕ್ತಾಳ, ಊಟವಾದ ನಂತರ ಹಣ್ಣುಗಳನ್ನು ತಿಂದರೂ ಜೀರ್ಣಶಕ್ತಿ ಹೆಚ್ಚುತ್ತದೆ ಅಂತ ಕಮೆಂಟ್ ಮಾಡಿದ್ದಳು. ಇದಕ್ಕೆ ಸತ್ಯ ಹರಿಶ್ಚಂದ್ರ ತನ್ನ ಪ್ರತಿಕ್ರಿಯೆ ಬರೆಯುತ್ತಾ, ಹುಬ್ಬಳ್ಳಿ ಹದಿನೈದು ಲಕ್ಷ ಜನರಿಗೆ, ಎಷ್ಟೋ ಜನರಿಗೆ ಎರಡು ಹೊತ್ತಿ ಹಣ್ಣು ತಿನ್ನುವ ಸಾಮರ್ಥ್ಯ ಎಲ್ಲಿದೆ, ಎರಡು ಹೊತ್ತಿನ ಊಟಕ್ಕೆ ಗತಿ ಇಲ್ಲ ಅಂತಂದು ತನ್ನ ಕಮೆಂಟ್ ಹಾಕಿದ್ದ. ಅದನ್ನು ಓದಿದ ದಿನ, ಅದನ್ನು ಓದಿ ಪ್ರೇರಣೆಗೊಂಡ ದಿನವೇ ಸ ಇಲ್ಲಿ ಸರಸ್ವತಿ ಅವನ ಸ್ನೇಹ ಸ್ನೇಹವನ್ನು ಪಡೀಲಿಕ್ಕೆ ಫ್ರೆಂಡ್ ರಿಕ್ವೆಸ್ಟನ್ನು ಕಳಿಸ್ತಾಳ. ಸತ್ಯ ಹರಿಶ್ಚಂದ್ರ ಏಳೆಂಟು ದಿನಗಳ ಕಾಯಿಸಿದ ಬಳಿಕ ಈಕೆಯ ಫ್ರೆಂಡ್ ರಿಕ್ವೆಸ್ಟ್ ಕನ್ಫರ್ಮ್ ಮಾಡಿರ್ತಾನ. ಈ ರೀತಿ ಸತ್ಯ ಹರಿಶ್ಚಂದ್ರನ ವಿಚಾರಗಳು ಸರಿ ಅನಿಸತೊಡಗಿದ್ರಿಂದ ಸರಸ್ವತಿ ಅವನಡೆ ಏನು ಮಾಡ್ತಾಳ, ಸ್ನೇಹ ಹಸ್ತ ಚಾಚ್ತಾಳ. ಈ ವಿಷಯವನ್ನು ಗಂಡ ಶಂಕರನಿಗೂ ತಿಳಿಸಿರ್ತಾಳ. ಅಂದರೆ ಇಲ್ಲಿ ಫೇಸ್ಬುಕ್ನಲ್ಲಿ ಅಪರಿಚಿತನಾಗಿದ್ದಂಥ ಸತ್ಯ ಹರಿಶ್ಚಂದ್ರನ ವಿಚಾರಗಳಿಂದ ಏನು ಅಂದ್ಲು ಪ್ರೇರಣೆಗೊಂಡು ಅವನ ಒಂದು ಸ್ನೇಹವನ್ನು ತಾನಾಗಲೇ ಬಯಸಿ ಏನು ಮಾಡ್ತಾಳ ಸರಸ್ವತಿ, ಅವನ ಸ್ನೇಹವನ್ನು ಪಡಿತಾಳ. ಸಂದೇಶ ನೋಡಿ ಶಾಕ್ ಆದ ಸರಸ್ವತಿ. ಇಲ್ಲಿವರೆಗೆ ನಾವು ಹೇಳಿದ್ವಿ ನಿನ್ನೆಯ ತರಗತಿಯಲ್ಲಿ ಸತ್ಯ ಹರಿಶ್ಚಂದ್ರ ಏನು ಮಾಡ್ತಿದ್ದ, ಅನಾಮಿಕ ಸ್ನೇಹಿತ ನಿನ್ನೆಯ ದಿನ ಬೆಳಗಿನ ಒಂಬತ್ತು ಗಂಟೆಗೆ ಆತ ಏನು ಕಳಿಸಿರ್ತಾನೆ, ಬೆಳಗಿನ ಒಂಬತ್ತು ಗಂಟೆಗೆ ನಾನು ಬರ್ತೇನೆ, ನಿಮ್ಮ ವಿಳಾಸ ಕೊಡ್ರಿ, ಮುಖತಃ ಭೇಟಿಯಾಗೋ ಇಚ್ಛೆ ಅಂತಂದೇಳಿ. ಈಗಾಗಲೇ ಆರು ಆರೂವರೆ ಗಂಟೆ ಆಯಿತು, ಅವನು ಬರುವ ಸಮಯನಾಯಿತು. ಈಗ ಈ ರೀತಿ ಫೇಸ್ಬುಕ್ ಲೋಕದ ಹುಬ್ಬಳ್ಳಿ ಮಂದಿ ಗ್ರೂಪಿನ ಕಿಂಗ್ ಆಗಿ ಮೆರೆಯುತ್ತಿದ್ದ ಸತ್ಯ ಹರಿಶ್ಚಂದ್ರ ಈಗ ತನ್ನನ್ನು ನೋಡಲು ಬರ್ತಾ ಇದ್ದಾನೆ ಅಂದರೆ ಸರಸ್ವತಿಯ ಒಂದು ಸಂತೋಷಕ್ಕೆ ಏನಾಯಿತು, ಪಾರವೇ ಇರಲಿಲ್ಲ. ಇತ್ತ ಶಂಕರ್ ಬಂದು ಅರ್ಧ ಗಂಟೆ ಆಯಿತು, ಬ್ಯಾಂಕ್ನಿಂದ ಬಂದು ಆಗಲೇ ಅರ್ಧ ಗಂಟೆ ಆಯಿತು, ಆದರೂ ಸಹಿತ ಸತ್ಯ ಹರಿಶ್ಚಂದ್ರನ ಸುಳಿವೇ ಇಲ್ಲ. ನೋಡಿ ಕಾದಳು ಕಾದಳು ಸರಸ್ವತಿ ಕಾದಳು, ಬರಲಿಲ್ಲ. ಸತ್ಯ ಹರಿಶ್ಚಂದ್ರ ಬರೋಂಗೆ ಕಾಣಂಗಿಲ್ಲ. ಶಂಕರ್ ಹೇಳ್ತಾನ, ಸತ್ಯ ಹರಿಶ್ಚಂದ್ರ ಬರೋಂಗೆ ಕಾಣಲ್ಲ, ಒಗ್ಗರಣೆ ಆರತ್ತ ನಂಗೆ ಕೊಟ್ಟು ಬಿಡು ಅಂತಂದು ಹಠ ಹಿಡ್ದ. ಕೊನೆಗೆ ಇಲ್ಲಿ ಸರಸ್ವತಿ ಹೇಳ್ತಾಳ, ಅವನು ಬಂದಿಂದ ಒಟ್ಟಿಗೆ ಎಲ್ಲರೂ ಕೂಡಿ ತಿನ್ನೋಣ ಅಂತಂದು ಹೇಳ್ತಾನೆ. ಆದರೆ ಇಲ್ಲಿ ಶಂಕರ್ ಆರು ಬಿಡುತ್ತಾ ತಿಂದ್ಬಿಡೋಣ, ನನಗೆ ಹಸಿವಾಗಿದೆ ಅಂತಂದು ಹಠ ಹಿಡಿತಾನೆ. ಕೊನೆಗೆ ಮನಸ್ಸಿಲ್ಲದ ಮನಸ್ಸಿನಿಂದ ಇಲ್ಲಿ ಏನು ಮಾಡಿದ್ಲು ಸರಸ್ವತಿ ಒಗ್ಗರಣೆ ಅವಲಕ್ಕಿ ತಂದು ಆತನಿಗೆ ಕೈಯಲ್ಲಿ ಕೊಡ್ತಾಳ. ಆ ಒಗ್ಗರಣೆ ಅವಲಕ್ಕಿಯನ್ನು ತಿಂದು ಆತ ತನ್ನ ಅನುದಿನದ ರೂಢಿಯಂತೆ ತನ್ನ ಆ್ಯಂಡ್ರಾಯ್ಡ್ ಮೊಬೈಲ್ ತೆಗೆದುಕೊಂಡು ಸೋಫಾದ ಮೇಲೆ ಮಲ್ಕೊಂಡು ತನ್ನ ಬ್ಯಾಂಕಿನ ಕೆಲಸಗಳನ್ನು ಮಾಡಕ್ಕುಂತ, ನಿನ್ನ ಫೇಸ್ಬುಕ್ ರಗಳಿಗಿಂತ ಇದೇ ವಾಸಿ ಅಂತಂದು ಅಲ್ಲೇ ಮಾಡಕ್ಕುಂತ, ಯಾಕೆ ಬರಲಿಲ್ಲ ಇವ, ಯಾಕೆ ಬರಲಿಲ್ಲ? ಅವಾಗಿಲ್ಲೇ ಶಂಕರ್ ಹೇಳ್ತಾನೆ, ನಾವು ಬರಂಗೆ ಕಾಣಲ್ಲ, ನೀನು ತಿಂದ್ಬಿಡು ಆರ್ತು ಅಂತಂದು ಹೇಳಿ. ನಿನಗೇನು ಫೋನ್ ಗೀನ್ ಮಾಡಿದ್ನು ಅಂತ ಪ್ರಶ್ನೆಯನ್ನು ಮಾಡ್ತಾಳ. ಇಲ್ಲೋ ಮಾರಾಯ್ತಿ ಬರಲ್ಲವ ಅಂತಂದು ಹೇಳ್ತಾ. ಎಲ್ಲಾದರೂ ಸಹಿತ ನನ್ನ ಅಡ್ರೆಸ್ ತಪ್ಪಾಗಿ ಗುರುತಿಸ್ಕೊಂಡು ಏನು ಅಂತಂದು ಹೇಳಿ ಹಂಗೆ ಆತನಿಗೆ ಆದರೂ ಒಂದು ಸಂದೇಶವನ್ನಾದರೂ ಕಳಿಸೋಣ ಅಂತಂದು ಹೇಳಿ ಈಕೆ ಸರಸ್ವತಿ ಫೇಸ್ಬುಕ್ನ ಹತ್ರ ಹೋಗಿ ಕೂಡ್ತಾಳೆ, ಕಂಪ್ಯೂಟರ್ನ ಹತ್ರ ಹೋಗಿ ಕೂಡ್ತಾಳೆ. ಫೇಸ್ಬುಕ್ ಲಾಗಿನ್ ಓಪನ್ ಆದಾಗ ಒಂದು ಸಂದೇಶ ಕಾಣುತ್ತಾ, ಖುಷಿ ಆಗುತ್ತಾ. ಅದನ್ನು ಓಪನ್ ಮಾಡಿ ನೋಡ್ತಾಳ. ಆ ಸಂದೇಶ ನೋಡಿ ಆಕೆಗೆ ಶಾಕ್ ಆಗುತ್ತಾ. ಅಲ್ಲಿ ಸಂದೇಶ ಏನಿತ್ತು ಅಂದ್ರೆ, ಬೀನ್ಸು ಗಜರಿ ತುರಿದು ಹಾಕಿದ್ದಕ್ಕೆ ಒಗ್ಗರಣೆ ಅವಲಕ್ಕಿ ರುಚಿಯಾಗಿತ್ತು, thanks ಎಂಬ ಅಲ್ಲಿ ಒಂದು ಒಗ್ಗರಣೆ ಇತ್ತು. ಅದನ್ನು ನೋಡಿ ಶಾಕಾಗಿ ತರಗುಟ್ಟಿ ಹೋಗ್ತಾಳ. ಯಾಕಂದರೆ ಇದು ಈಗ ಆಕೆಗೆ ಅರ್ಥ ಆಯಿತು, ಇಷ್ಟು ದಿನ ಸಂದೇಶವನ್ನು ಕಳಿಸಿದವರು ಯಾರು ಅಂದರೆ ಬೇರೆ ಯಾರೂ ಅಲ್ಲ, ತನ್ನ ಗಂಡ ಶಂಕರ್ನೇ ಅನ್ನುವ ಒಂದು ಅರಿವು ಅವಳಿಗೆ ಮೂಡುತ್ತಾ. ಸರಸ್ವತಿ ಎಲ್ಲಿಂದ ಎದ್ದು ನಿಲ್ತಾಳ, ತರಗುಟ್ಟಿ ಬೆವ್ತು ಹೋದ, ಅಯ್ಯೋ ದೇವರೇ, ಇಷ್ಟು ವರ್ಷ ಕೂಡಿ ಸಂಸಾರ ಮಾಡಿದ ಶಂಕರ್ ಹೀಗೆ ನನ್ನನ್ನು ಪರೀಕ್ಷೆ ಮಾಡುವುದೇ ಅಂತಂದು ಆ ಕ್ಷಣದಲ್ಲಿ ಮನಸ್ಸಿನಲ್ಲಿ ಸಂಬಂಧದ ಸಂಘರ್ಷ ಉಂಟಾಗುತ್ತೆ. ಅಂದರೆ ಸುಮಾರು ಹದಿನೆಂಟು ವರ್ಷಗಳ ಕಾಲ ಆತನ ಜೊತೆ ಆಕೆ ಏನು ಮಾಡಿರ್ತಾಳೆ, ಕೂಡಿ ಸಂಸಾರ, ಒಗ್ಗಟ್ಟಿನಿಂದ ಸಂಸಾರ ಮಾಡಿರ್ತಾರೆ ಅನ್ಯೋನ್ಯತೆಯಿಂದ. ಆದರೆ ಈ ಶಂಕರ್ ನನ್ನನ್ನು ಫೇಸ್ಬುಕ್ಕಿನಲ್ಲಿ ಅನಾಮಿಕ ಸ್ನೇಹಿತ ಹರಿಶ್ಚಂದ್ರನ ರೂ ಈ ಒಂದು ಲಾಗಿನ್ ಹರಿಶ್ಚಂದ್ರನ ಹೆಸರಿನಲ್ಲಿ ನನ್ನನ್ನು ಇಷ್ಟು ದಿನ ಪರೀಕ್ಷೆ ಮಾಡಿದವನು ಬೇರೆ ಯಾರೂ ಅಲ್ಲ, ನನ್ನ ಗಂಡ ಅಂತಂದು ತಿಳ್ತೈತಿ. ನಮ್ಮ ನನ್ನ ಒಂದು ಸಂಬಂಧದ ಬಗ್ಗೆ ಅನುಮಾನ ಮೂಡ್ತಾ ಅವನಿಗೆ ಅಂತಂದು ಆಕಿ ಆ ಕ್ಷಣದಲ್ಲಿ ಶಾಕಾಗಿ ಹೋಗ್ತಾಳ. ಇಷ್ಟು ದಿನ ನನಗೆ ಸಂದೇಶ ಕಳಿಸಿದವನು ಬೇರೆ ಯಾರೂ ಅಲ್ಲ, ಶಂಕರನೇ ಅನ್ನೋದು ಅರ್ಥ ಆಗುತ್ತಾ. ಆವಾಗ ಸೋಫಾದಲ್ಲಿ ಆತ ಮಲಗಿರ್ತಾನ, ಹೋಗ್ತಾಳ, ಒಂದು ತಲೆಬೂಮ್ ತೆಗೆದುಕೊಂಡು ತಲೆದಿಂಬಿನಿಂದ ಬಾರಿಸ್ತಾಳ. ಸತ್ಯ ಹರಿಶ್ಚಂದ್ರ ಸಾಹೇಬರಿಗೆ ನಾನು ಬೀನ್ಸು ಗಜ್ರಿ ಹಾಕಿ ಮಾಡಿದ್ದಕ್ಕೆ ಅವಲಕ್ಕಿ ರುಚಿಯಾಗಿತ್ತ ಅಂತ ಬಾರಿಸ್ತೊಡಗುತ್ತಾಳೆ ಬಾರಿಸತೊಡಗುತ್ತಾಳೆ. ಇದ್ದಲ್ಲೇ ಹೆಣವಾಗುತ್ತಾ ಹರಿಶ್ಚಂದ್ರ ಶಂಕರು ಆಕೆಯ ಹೊಡೆತದಿಂದ ತಪ್ಪಿಸಿಕೊಳ್ಳಲು ನಗುತ್ತಾನೆ. ಮತ್ತು ನನ್ನ ಒಂದು ಫೋನ್ ನಂಬರ್ ನನಗೆ ಕಳಿಸಿದರೆ ಮತ್ತೆ ಸ್ಮಾರ್ಟ್ ಅಲ್ದ ಕ್ಯೂಟಾ ಅಂತ ಪ್ರಶ್ನೆ ಮಾಡ್ತಾನ. ಅವಾಗೆ ಸರಸ್ವತಿಗೆ ಇಷ್ಟು ದಿನ ಫೇಸ್ಬುಕ್ ನೀಡಿದ ಹೊಸ ಚಹರೆ, ಚಹರೆ ಅಂದರೆ ಆಕೆಗೆ ಒಂದು ಜ್ಞಾನ ಆಗಿತ್ತು, ಒಂದು ಹೊಸ ಹೊಸ ವಿಚಾರಗಳನ್ನು ತಿಳಿಸುವ ವೇದಿಕೆ ಆಗಿತ್ತು, ಎಲ್ಲ ಸಲಹೆಗಳನ್ನು ನೀಡುವ ಒಂದು ಆಪ್ತ ಗೆಳತಿ ಅಂತಿತ್ತು. ಆದರೆ ಇವತ್ತು ಅದೇ ಫೇಸ್ಬುಕ್ ಆಕೆಯನ್ನು ಒಂದು ವಿಷವರ್ತುಲದಲ್ಲಿ ಸಿಲುಕಿಸುವಂತೆ ಮಾಡಿ ನಿರಾಳವಾಗಿದ್ದ, ಅಂದರೆ ಯಾವುದೇ ಒಂದು ಅನುಮಾನ ಇಲ್ಲದಂತಹ ಕುಟುಂಬದಲ್ಲಿ, ಅನ್ಯೋನ್ಯವಾಗಿದ್ದ ಕುಟುಂಬದಲ್ಲಿ ಈಗ ಆ ಸಂಬಂಧದಲ್ಲಿ ಒಂದು ಅನುಮಾನ ಎಂಬ ಎಳೆ ಮೂಡಲಾರಂಭಿಸಿತು. ಹಾಗಾಗಿ ಈ ಫೇಸ್ಬುಕ್ನಿಂದ ಸರಸ್ವತಿಗೆ ಏನಾಯಿತು ಅಂದರೆ, ಈ ಸಾಮಾಜಿಕ ಸಂಪರ್ಕ ಮಾಧ್ಯಮಗಳನ್ನು ನಾವು ಎಷ್ಟು ಬೇಕೋ ಅವಶ್ಯಕತೆಗೆ ಅನುಗುಣವಾಗಿ ಮಿತವಾದ ಬಳಕೆಯನ್ನು ಮಾಡಬೇಕು. ಅತಿಯಾದಲ್ಲಿ ಯಾವ ರೀತಿ ಸಂಬಂಧಗಳು ಬಿರುಕು ಬಿರುಕು ಮೂಡ್ತವೆ, ಸಮಾಜ ಮೇಲೆ ಯಾವ ರೀತಿ ದುಷ್ಪರಿಣಾಮ ಉಂಟಾಕವು, ವ್ಯಕ್ತಿಗಳ ಮೇಲೆ ಯಾವ ರೀತಿ ಪರಿಣಾಮಗಳನ್ನು ಉಂಟಾಗ್ತವೆ ಅನ್ನೋದನ್ನು ಈ ಸರಸ್ವತಿಯ ಫೇಸ್ಬುಕ್ ಪ್ರಸಂಗದ ಮೂಲಕ ನಾವು ತಿಳ್ಕೊಂಡ್ವಿ. ಹಾಗಾಗಿ ಈ ಸಾಮಾಜಿಕ ಮಾಧ್ಯಮಗಳನ್ನು ಮಿತ ಬಳಕೆಯನ್ನು ಮಾಡಬೇಕು ಅನ್ನೋದು ಈ ಕಥೆಯ ಒಂದು ಆಶಯ ಅಂತಂದು ಹೇಳ್ಬೋದು. ವಿವರಣಾತ್ಮಕ ಪ್ರಶ್ನೆ: ಅನಾಮಿಕ ಫೇಸ್ಬುಕ್ ಸ್ನೇಹಿತ ಸತ್ಯ ಹರಿಶ್ಚಂದ್ರ ಸರಸ್ವತಿಯ ಗಂಡ ಶಂಕರ್ನೇ ಎಂದು ಗೊತ್ತಾದ ಸನ್ನಿವೇಶವನ್ನು ಸಂಕ್ಷಿಪ್ತವಾಗಿ ವಿವರಿಸಿ.
ಬಹು ಆಯ್ಕೆಯ ಪ್ರಶ್ನೆಗಳು. ಸರಸ್ವತಿಯ ಅತ್ತೆಯ ಹೆಸರೇನು? A Renukamma, B Shakuntala Pai, C Ramyashree, D Ayesha. ಸರಿಯಾದ ಉತ್ತರ ಯಾವುದಂತ ನೋಡೋಣ. ಸರಿಯಾದ ಉತ್ತರ ರೇಣುಕಮ್ಮ. ಗಾಂಧಿ ರೇಖಾಚಿತ್ರವನ್ನು ಮೂರೇ ಮೂರು ಗೆರೆಗಳಲ್ಲಿ ಚಿತ್ರಿಸಿದವರು ಯಾರು? A Manohara, B Akasha, C Satya Harishchandra, D Adiveppa. ಸರಿಯಾದ ಉತ್ತರ ಯಾವುದಂತ ನೋಡೋಣ. ಸರಿಯಾದ ಉತ್ತರ ಸಿ ಸತ್ಯ ಹರಿಶ್ಚಂದ್ರ. ಬಹು ಆಯ್ಕೆ ಪ್ರಶ್ನೆ ಮೂರು. ಸರಸ್ವತಿಯು ಅನಾಮಿಕ ಸ್ನೇಹಿತನಿಗೆ ತಯಾರಿಸಿದ ಉಪಹಾರ ಯಾವುದು? ಎ ಉಪ್ಪಿಟ್ಟು, ಬಿ ಅವಲಕ್ಕಿ ಒಗ್ಗರಣೆ, ಸಿ ಪೂರಿ ಬಾಜಿ, ಡಿ ಮಿರ್ಚಿ ಮಂಡಕ್ಕಿ. ಸರಿಯಾದ ಉತ್ತರ ಯಾವುದಂತ ನೋಡೋಣ. ಸರಿಯಾದ ಉತ್ತರ ಅವಲಕ್ಕಿ ಒಗ್ಗರಣೆ, ಬಿ ಅವಲಕ್ಕಿ ಒಗ್ಗರಣೆ. ನಾಲ್ಕು ಬಹು ಆಯ್ಕೆ ಪ್ರಶ್ನೆ. ಬೀನ್ಸು ಗಜ್ರಿ ತುರಿದು ಹಾಕಿದ್ದಕ್ಕೆ ಒಗ್ಗರಣೆ ಅವಲಕ್ಕಿ ರುಚಿಯಾಗಿತ್ತು ಎಂಬ ಸಂದೇಶವನ್ನು ಕಳಿಸಿದವರು ಯಾರು? A Manohara, B Akasha, C Adiveppa, D Shankara. ಸರಿಯಾದ ಉತ್ತರ ಶಂಕರ್, ಡಿ ಶಂಕರ್. ವಿದ್ಯಾರ್ಥಿ ಚಟುವಟಿಕೆಗಳು. ಸಾಮಾಜಿಕ ಸಂಪರ್ಕ ಮಾಧ್ಯಮಗಳ ಅತಿಯಾದ ಬಳಕೆಯಿಂದ ಸಮಾಜ ಮತ್ತು ಕುಟುಂಬಗಳ ಮೇಲೆ ಬೀರುವ ದುಷ್ಪರಿಣಾಮಗಳ ಬಗ್ಗೆ ಬರೆಯಿರಿ. ಪರಾಮರ್ಶಿತ ಗ್ರಂಥಗಳು: ಹೊಸಗನ್ನಡ ಸಾಹಿತ್ಯ ಚರಿತ್ರೆ, ಎಲ್ ಎಸ್ ಶೇಷಗಿರಿರಾವ್, ಬೆಂಗಳೂರು ವಿಶ್ವವಿದ್ಯಾಲಯ, ಹತ್ತೊಂಬತ್ತು ನೂರ ಎಪ್ಪತ್ತೈದು. ಚಿತ್ರಕೃಪೆ, ಗೂಗಲ್.